ನನ್ನ ಹೆಸರು ಮಹೇಶ ಅಂದ್ಬಿಟ್ಟು, ನಮ್ಮೂರು ಸತ್ಯಗಾಲ, ಪಾಳ್ಯ ಹೋಬಳಿ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ನಾವಿಲ್ಲಿ ಭತ್ತ ಬೆಳೀತಾ ಇದ್ದೀವಿ 1.5 ಎಕರೆಯಲ್ಲಿ. ಇದು ಒಂದು ತಿಂಗಳು ಪೈರಲ್ಲಿ ನಾಟಿ ಮಾಡ್ತೀವಿ. ಆಮೇಲೆ ಭತ್ತ 4.5 ತಿಂಗ್ಳಿಗೆ ಬರುತ್ತೆ. ಎಕರೆಗೆ ಒಂದು 20 ಕುಂಟಲ್ ಆಗುತ್ತೆ. ನಮಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಬರ್ತಾ ಇಲ್ಲ. ಭತ್ತ ಬೆಳೆದ್ರೆ ಆಗಲಿ, ಯಾವುದೇ ನರಕ ಯೋಜನೆದೇ ಆಗಲಿ, ಯಾವುದೇ ಸೌಲಭ್ಯನೂ ಬರ್ತಾ ಇಲ್ಲ. ರೈತರುಗಳ್ಗೆ ಸರ್ಕಾರ ಸಹಾಯ ಮಾಡಬೇಕು. ಕಬ್ಬೇ ಆಗಲಿ ಭತ್ತನೇ ಆಗಲಿ ಯಾವುದೇ ಸಹಾಯನೂ ಮಾಡ್ತಾ ಇಲ್ಲ. ಮಾತ್ರ ಸರ್ಕಾರ ಮಾತ್ರ ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಯಾವುದು ಕೊಡ್ತಾನೆ ಇಲ್ಲ.
ಒಂದು ರೂಪಾಯಿ ಇಲ್ಲ ನಮ್ಮ ಸರ್ಕಾರದ ಸಹ, ಏನಿಲ್ಲ ಯಾವುದು. ನಮ್ಗೆ ಒಂದು 20 ವರ್ಷ ಆಯಿತು ವ್ಯವಸಾಯ ಮಾಡ್ತೇವೆ, 1 ರೂಪಾಯಿ ನಮ್ಗೆ ಯಾವ್ದು ಲಾಭ ಇಲ್ಲ, ಲಾಸ್ ಮಾಡ್ಕೊತಾವಿ. ನಮ್ಗೆ ಒಂದು ಸ್ವಲ್ಪ ನ್ಯಾರ ಗೌರ್ಮೆಂಟಿಂದ ಇಷ್ಟು ರೂಪಾಯಿ 1 ರೂಪಾಯಿ ನಮ್ಗೆ ಆದಾಯ ಇಲ್ಲ ಸರ್. ನಾವೇನು ಮಾಡೋ ಸ್ವಾಮಿ, ಸಾಲ ಮಾಡ್ಕೊ ಮಾಡ್ಕೊ ಮಾಡ್ತಾವಿ. ಭತ್ತ ಬೆಳೆಯೋದು, ಕಬ್ಬು ಹಾಕಿದ್ರು 1 ರೂಪಾಯಿ ನಮ್ಗೆ ಯಾವುದು ಕೊಡ್ತಿಲ್ಲ, ಯಾರೂ ಬರ್ತಿಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತಾರ, ನಮ್ಗೇನು ಕೊಡಲ್ಲ.